ಆತನ ಆಲೋಚನೆ, ಆತನ ಪ್ರಣಾಳಿಕೆ ಅಂದ್ರೆ ಏನು ಅಂತ ನೋಡಿಕೊಳ್ಳುವಾಗ, ನಾನು, ನನ್ನ ಜೀವಿತ, ನನ್ನ ಕುಟುಂಬ ಎಲ್ಲ ಆತನಿಗೆ ಬೇಕು, ಅದು ಆತನ ಆಲೋಚನೆ. ನೋಡಿ, ಸಮರ್ಯ ಸ್ತ್ರೀ ಯೇಸು ಕ್ರಿಸ್ತನ ಬಳಿಗೆ ಬಂದಾಗ ಆ ಯಮ್ಮಗೆ ಒಂದು ಮಾರ್ಗ ಇತ್ತು. ಆ ಯಮ್ಮನ ಒಂದು ಮಾರ್ಗ ಕೆಟ್ಟದಾಗಿತ್ತು. ಯೇಸು ಸ್ವಾಮಿ ಅದನ್ನು ಒಳ್ಳೆಯದಕ್ಕೆ ನಡೆಸಿದ್ರು. ಹೇಗೆ? ಆತನ ಮಾತುಗಳು, ಒಳ್ಳೆ ಮಾತುಗಳ ಮೂಲಕವಾಗಿ ಒಂದು ಹೋಪ್ ಹುಟ್ಟು ಹಾಕಿದ್ರು, ನಿರೀಕ್ಷೆ ಹುಟ್ಟು ಹಾಕಿದ್ರು. ಇವತ್ತು ನಾವು ನಮ್ಮ ಜೀವಿತದಲ್ಲಿ ಕೂಡ ನಮ್ಮ ಜೀವಿತಗಳು ವಿಶ್ವಾಸಿಗಳಾಗಿ ಆಶೀರ್ವಾದ ಕಡೆ ಬದಲಾಗ್ಬೇಕಾ, ದೇವರ ಮಾರ್ಗದ ಕಡೆ ಬದಲಾಗ್ಬೇಕಾ? ಇವತ್ತು ನಿನ್ ಜೀವಿತ ದೇವರದಾಗ್ಬೇಕು, ನನ್ ಜೀವಿತ ದೇವರದಾಗ್ಬೇಕು. ಖಂಡಿತವಾದಂತ ಆಶೀರ್ವಾದದ ಮಾರ್ಗ ದೇವರು ತಿರುಗಿಸ್ತಾರೆ. ಆ ಅಮ್ಮ ಅವನ ನಿರೀಕ್ಷೆಯ ಮಾತುಗಳು ಕೇಳುವಾಗ ಆ ಅಮ್ಮ ನಿಂತ್ಕೊಳ್ಳೋಕ್ಕಾಗಿಲ್ಲ. She ran into the village. ಆ ಅಮ್ಮ ಊರು ಒಳಗಡೆ ಓಡಿ ಹೋದ್ಲು. ಅಲ್ಲಿ ನಡೆದ ಸಂಗತಿಗಳನ್ನು ತಿಳಿಸಿ ಜನಗಳ ಕರ್ಕೊಂಡ್ ಬರುವುದಕ್ಕಾಗಿ. ಗಮನಿಸ್ರಿ, ಎಂತ ಒಂದು ಮಾರ್ಗದಲ್ಲಿ ಅಯ್ಯಮ್ಮ ಇದ್ಲು, ಇವಾಗ ಎಂತ ಕಾರಣಕ್ಕೆ ಅಯ್ಯಮ್ಮನ ದೇವರು ಉಪಯೋಗ ಮಾಡ್ಕೊಳ್ತಾ ಇದ್ದಾರೆ. ಆ ಅಮ್ಮ ಒಂದು ರೂವಾರಿ, ಒಂದು ಕಾರಣವಾಗಿ ಅಯ್ಯಮ್ಮನ ಮಾಡಿದ್ರು. She had no character, but God gave that courage to bring people to him. ಆ ದೇವರೊಂದು ವಿಶೇಷವಾದ ಸಾಧನವಾಗಿ ಅಯ್ಯಮ್ಮನ ಉಪಯೋಗ ಮಾಡಿಕೊಂಡ್ರು. ಅಲ್ಲಿವರೆಗೆ ಅಯ್ಯಮ್ಮನ ಬದುಕು ಬಹಳ ಕನಿಷ್ಠವಾಗಿ, ಬಹಳ ಕಷ್ಟದಲ್ಲಿ, ಎಂತ ಸ್ಥಿತಿಹೀನವಾಗಿತ್ತು. ದೇವರ ಸ್ಥಿತಿಯನ್ನು ಕೊಟ್ರು. ದೇವರ ಅಯ್ಯಮ್ಮಗೊಂದು ಬದುಕನ್ನು ದಾರಿಗೆ ಮಾಡಿಕೊಟ್ರು. ಆ ಅಮ್ಮರಿಗೆ ಒಂದೆಲ್ಲ ಕೆಟ್ಟತನ, ಯೇಸು ಕ್ರಿಸ್ತನ ಮಾತುಗಳ ಅಯ್ಯಮ್ಮ ಕೇಳುವಾಗ ಎಲ್ಲ ಆಯಮ್ಮ ಕೆಟ್ಟತನ ನೀಗಲ್ಪಟ್ಟಿತ್ತು ನಾವು ನೋಡ್ತಾ ಇದೀವಿ. ಗಮನಿಸಿರಿ, ಅಂದ್ರೆ ನಮ್ಮ ಮಾರ್ಗಗಳು, ನಮ್ಮ ಆಲೋಚನೆಗಳು ಕೂಡ ದೇವರಿಗೆ ಕೊಡ್ಬೇಕು. Once you give your life to the Lord, definitely will transform it. ಅದನ್ನ ಆತನು ಬದಲಾವಣೆ ಮಾಡ್ತಾನೆ. ನನ್ನ ಲೈಫ್ ನ ಬದಲಾವಣೆ ಮಾಡಿದ್ರೆ ನಿಮಗೂ ಕೂಡ ದೇವರು ಅದ್ಭುತ ಮಾಡಿ ಬದಲಾವಣೆ ಮಾಡ್ತಾರೆ. And he knows what he has to do. ಆತ ನಮಗೆ ಏನ್ ಮಾಡ್ಬೇಕು ಆತನಿಗೆ ಗೊತ್ತಿದೆ. ಸೊ ನಮ್ ಲೈಫ್ ಹಾಗೆ ಟರ್ನ್ ಆಗ್ಬೇಕೇನ್ರಿ ಆಶೀರ್ವಾದಕ್ಕೆ. ಹಾಗೆ ನೋಡಿ, ಸೌಲ ಮರ್ಡರರ್, ಯೇಸುವನ್ನು ವಿಶ್ವಾಸಿಸಿದಂತ ಎಲ್ಲರನ್ನು ಕೂಡ ಮರ್ಡರ್ ಮಾಡ್ಬೇಕು, ಕೊಲೆ ಮಾಡ್ಬೇಕು, ಹಿಂಸಿಸ್ಬೇಕು ಅಲ್ವಾ? ಆದ್ರೆ ದಮಸ್ಕದ ಹಾದಿಯಲ್ಲಿ ಹೋಗ್ತಾ ಇರುವಂತ ಸಮಯದಲ್ಲಿ ಗಮನಿಸಿರಿ, ಯಾವ ಒಂದು ಪರಿಸ್ಥಿತಿಯಲ್ಲಿ ಆ ವ್ಯಕ್ತಿ ಇದ್ದ, ಆದ್ರೆ ದೇವರು ಆ ವ್ಯಕ್ತಿಯನ್ನ ಸಂಪೂರ್ಣವಾಗಿ ಬದಲಾವಣೆ ಮಾಡಿದ್ರು. ಆವತ್ತಲ್ಲಿರುವಂತ ಕ್ರೌರ್ಯ ಎಲ್ಲೋಯ್ತು, ಅದರಲ್ಲಿರುವಂತಹ ಒಂದು ಕಠೋರ ಮನಸ್ಥಿತಿ ಎಲ್ಲೋ ಹೋಯ್ತು. ಆತನು he was a jealous about Yahweh. But ಯೇಸು ಕ್ರಿಸ್ತನ ಒಂದು ಮಕ್ಕಳನ್ನ ಹಿಂಸೆ ಪಡಿಸ್ತಾ ಇರುವಂತ ಒಬ್ಬ ವ್ಯಕ್ತಿ, ಆತನ ಗುಣಗಾನಗಳು ಹೇಗೆ ಬದಲಾವಣೆ ಮಾಡಿದ್ರು. And Saul became Paul and he became blessing for many pagan people. ಅನ್ಯ ಜನಗಳಿಗೆ ಪೌಲನನ್ನ ದೇವರ ಆಶೀರ್ವಾದವಾಗಿಟ್ರು. ಆತನನ್ನು ಯಾವ ಸ್ಥಿತಿಯಲ್ಲಿದ್ರು? ದೇವರೊಂದು ಮಾರ್ಗ ಏರ್ಪಾಟು ಮಾಡಿದ್ರಲ್ಲ, ಆ ಸೌಲನಿಗೊಂದು ಮಾರ್ಗ ಇತ್ತು, ಕೆಟ್ಟ ಮಾರ್ಗ. ಆ ಮಾರ್ಗ ಯಾವಾಗ ಬದಲಾವಾಯ್ತು? ದೇವರು ಹೇಳಿದ್ರು, ಸೌಲನೇ ಸೌಲನೇ, ನೀನು ಯಾಕೆ ನನ್ನ ಹಿಂಸೆ ಪಡಿಸ್ತಾ ಇದ್ದಿ? ನೋಡಿ, ಆ ಒಂದು ಟೈಮಲ್ಲಿ ದೇವರು ಯಾಕೆ ಯಾವ ರೀತಿ ಟರ್ನ್ ಮಾಡಿದ್ರು ಅಂದ್ರೆ, ಆ ಟೈಮ್ ಈ ದೇವರು ಮಾತನಾಡಿದಾಗ ಆ ಒಂದು ಸೌಲನು ದೃಷ್ಟಿ ಕಳ್ಕೊಂಡಾಗ God gave again an opportunity that ಆ ಒಂದು ಸೌಲನು ಅನನೀಯನ ಹತ್ರ ಹೋಗಿ ದೇವರ ಮಾತುಗಳನ್ನು ಕೇಳುವಾಗ and receive the sight. Then thereafter he was doing the ministry of God. ದೇವರ ಸೇವೆಯನ್ನೇ ಮಾಡಿದನು. How it came, ಯಾಕೆ ಇದು ಬಂತು ಅಂತ ನೋಡ್ಕೊಳ್ಳುವಾಗ ದೇವರ ಸೇವೆಗೆ ಬದ್ಧನ. He gave his life to the Lord. ದೇವರು ತನ್ನ ಮಾರ್ಗ, ತನ್ನ ಜೀವಿತ ಕೊಟ್ಟನು ಅಂತ ನೋಡ್ತಾ ಇದ್ದೀವಿ. ನಾನು ನೀನು ಹಾಗೇನೆ ನಮ್ಮ ಜೀವಿತದ ಕೆಟ್ಟತನಗಳೆಲ್ಲ ದೂರವಾಗ್ಬೇಕಾದ್ರೆ ನಿನ್ ಲೈಫ್, ನನ್ನ ಲೈಫ್ ದೇವರಿಗೆ ಬೇಕು. ಆಮೇನ್. ನಮ್ಮ ಲೈಫಲ್ಲಿ ಕೆಟ್ಟತನವನ್ನು ಆಗ ಶಾಶ್ವತವಾಗಿ ದೇವರು ಉಳಿಸೋದಿಲ್ಲ. Once if God saves us, ದೇವರು ನಮ್ಮನ್ನು ರಕ್ಷಿಸಿದ್ರೆ, no, there are two things we have to observe in our life. ಎರಡು ವಿಚಾರಗಳನ್ನು ನಾವು ನಮ್ಮ ಜೀವಿತದಲ್ಲಿ ಗಮನವಿಟ್ಟು ಗಮನಿಸ್ಕೊಳ್ಬೇಕು. ಒಂದು, ನನ್ನ ಲೈಫ್ ನ ನಾನು ಅಧಿಕಾರ ಮಾಡ್ತಾ ಇದ್ದೀನ? ಎರಡು, ನನ್ನ ಲೈಫ್ ನ ದೇವರ ಅಧಿಕಾರ ಮಾಡ್ತಾ ಇದ್ದಾರೆ. ಈ ನನ್ನ ಲೈಫ್ಗೆ ನಾನೇ ಒಡೆಯನಾಗಿದ್ರೆ, ನಾನೇ ಕಾರ್ಯಕರ್ತನಾಗಿದ್ರೆ, ನನ್ನ ಆಲೋಚನೆ ತಕ್ಕಂತೆ ನಾನಿದ್ರೆ, ಡೆಫಿನೆಟ್ಲಿ ಆಗಿ ದೇವರ ಮಾರ್ಗದಲ್ಲಿ ನನ್ನ ಲೈಫ್ ಹೋಗ್ಲಿಕ್ಕೆ ಸಾಧ್ಯವಿಲ್ಲ. ನಮ್ಮ ಲೈಫಲ್ಲಿ ಏನಿರ್ತದೆ? ದುಃಖ, ಕಣ್ಣೀರು, ಕಷ್ಟ, ಚಿಂತೆ, ನೋವು ಇವೇ ಇರ್ತವೆ. ದೇವರ ಮಾರ್ಗದಲ್ಲಿ ನಾವು ಕೊಡ್ಬೇಕು. ಸ್ವಾಮಿ ಎಲ್ರಿಗೂ ಹೇಳ್ತಾನೆ ಅಲ್ಲ, ನೀವು ನನ್ನ ಬಳಿಗೆ ಬನ್ರಿ, ನಾನು ನಿಮ್ಗೆ ವಿಶ್ರಾಂತಿ ಕೊಡ್ತೀನಿ ಅಂತೇಳಿ. ಆತನ ಬಳಿಗೆ ಹೋಗಿ ನಮ್ಮ ಜೀವಿತ ಕೊಡುವಾಗ ನಮ್ಮ ಜೀವಿತ ದೇವರು ಟ್ರಾನ್ಸ್ಫಾರ್ಮ್ ಮಾಡ್ತಾರೆ, ಟ್ರಾನ್ಸ್ಫಾರ್ಮ್ ಮಾಡ್ತಾರೆ. ಯಾರ ಸ್ಥಿತಿಗಳು ಹೇಗಿದೆಯೋ, ನಮ್ ಕೆಟ್ಟತನ ಜನಗಳು ನೋಡ್ತಾರೆ, ಪಿನ್ ಪಾಯಿಂಟ್ ಮಾಡ್ತಿರ್ತಾರೆ, ಅವ್ರು ಯಾವಾಗ್ಲೂ ಪೋಕ್ ಮಾಡ್ತಾರೆ ನಿಮ್ಮ ಹೀಗೆ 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 ಅಂತ. But God is not. ದೇವರು ಮನುಷ್ಯರ ಹಾಗೆ ಅದೇ ರೀತಿ ಕೆಟ್ಟತನ ನಿನ್ನ ನೋಡೋದಿಲ್ಲ. He forgives, ಆತನು ಕ್ಷಮಿಸ್ತಾನೆ. ಆತನೇನು He shows his mercy, ಆತನ ಕರುಣೆ ದಯೆ ತೋರಿಸ್ತಾನೆ. And he will change your life. ನಿಮ್ಮ ಜೀವಿತ ಬದಲಾವಣೆ ಮಾಡ್ತಾನೆ. ಅದಕ್ಕೆ ಆತನು ಗ್ರೇಟ್. ಆತನ ಮಾರ್ಗಕ್ಕೆ ನಮ್ಮ ಜೀವಿತ ಒಪ್ಪಿಸ್ಕೊಡ್ಬೇಕು ನಾವು. ಏನ್ರಿ? ಅದಕ್ಕೆ ಇವತ್ತಿನ ದಿನಮಾನಗಳು ತೀರ್ಮಾನ ಮಾಡ್ಕೊಳ್ಳೋಣ. ನಿನ್ನ ಜೀವಿತ ಯಾರು ನಡೆಸ್ತಾ ಇದ್ದಾರೆ? ಅನೇಕ ಸಾರಿ ಹೇಳ್ಕೊಳ್ತೀನಿ, I have everything in my life. ನನಗೆಲ್ಲ ಇದೆ, ಬೇಕಾದ ಹಣ ಇದೆ, ಬೇಕಾದಂತ ಜನ ಇದ್ದಾರೆ, ಬೇಕಾದಂಥದ್ದೆಲ್ಲ ನಾನು ಸಂಪಾದನೆ ಮಾಡ್ಕೊಂಡಿದ್ದೀನಿ. Okay, but you and myself, ನಮಗೆ ದೇವರ ಜೊತೆ ಇಲ್ಲದೆ ಹೋದ್ರೆ ಏನಿದ್ರು ಕೂಡ ಎಲ್ಲ ವ್ಯರ್ಥ. ಗಮನಿಸಿರಿ ಪ್ರಿಯರೇ, ನಮ್ಮ ಲೈಫಲ್ಲಿ ಇರುವಂತ ಕೇಡನ್ನ ದೇವರು ತೆಗೆದಾಕ್ತಾರೆ. ನಮ್ಮ ಲೈಫಲ್ಲಿ ಶಾಪ ಪಾಪಗಳು ದೇವರು ತೆಗೆದಾಕ್ತಾರೆ. ನಮ್ಮ ಲೈಫಲ್ಲಿ ಈ ಲೋಕದ ಪ್ರಕಾರ ಏನ್ ಗ್ರೇಟ್ ಅಂತ ಅಂದ್ಕೊಂಡಿದ್ವು ಅದನ್ನ ದೇವರು ತೆಗೆದು ಶ್ರೇಷ್ಠವಾದಂಥದ್ದು ದೇವರ ಚಿತ್ತ ಪ್ರಕಾರ ಇರುವಂತದ್ದು ನಮಗೆ ಕೊಡ್ತಾರೆ. ಸಹೋದರ ಸಹೋದರಿ, ನಿನಗೆ ಗ್ರೇಟ್ ಆಗಿರುವಂತದ್ದು, ಶ್ರೇಷ್ಠವಾಗಿರುವಂತದ್ದು ದೇವರೊಬ್ಬನೇ. ಆತನಿಗೆ ನೀನು ಸ್ಥಾನಮಾನ ನಿನ್ನ ಹೃದಯದಲ್ಲಿ ಕೊಡ್ಬೇಕು. ಸಭೆಗಳೇ, ನಮ್ಮ ಸಭೆಗಳೇ ಇರುವಂತ ವಿಶ್ವಾಸಿಗಳು ನಮಗೆ ಮುಖ್ಯವಾಗಿ ಶ್ರೇಷ್ಠವಾಗಿರುವಂತ ಒಬ್ಬ ವ್ಯಕ್ತಿ ಯೇಸು ಸ್ವಾಮಿ, ಆತನಿಗೆ ಸ್ಥಾನಮಾನಗಳು ಕೊಡಬೇಕು. ಅಲ್ಲಿ ನಾವು ನೋಡಿದ್ವಿ ಸಮರ್ಯ ಸ್ತ್ರೀಗೆ ಯಾವ ಬದುಕು ಕೊಟ್ಟ, ಅಲ್ಲಿ ನಾವು ನೋಡಿದ ದೇವರು ಅಲ್ಲಿರುವಂತ ಸೌಲನಿಗೆ ಪೌಲನಾಗಿ ದೇವರು ಯಾವ ಬದುಕನ್ನು ಕೊಟ್ಟ, ಅದೇ ದೇವರು ನಮಗಿದ್ದಾರೆ. ಈ ಕ್ಷಣ ನೀನು ನಾನು ನಂಬಿದ್ರೆ ನಮ್ಮ ಬದುಕು ಕೂಡ He is going to transform our life. And if you believe, definitely we have to surrender to the Lord. ನಾವು ನಂಬಿದ್ರೆ ದೇವ್ರಿಗೆ ಒಪ್ಪಿಸೋಣ. ಇನ್ನು ಮೇಲೆ ದೇವರು ನಿಮಗೆ ಸಹಾಯ ಮಾಡ್ತಾರೆ. ನಿಮ್ಗೆ ಆಸೆ ಇದೆನಾ, ನಿಮ್ ಕೆಟ್ಟ ಮಾರ್ಗಗಳು ಏನೋ ತಪ್ಪು ಮಾಡ್ತಾ ಇದ್ದಾರೆ, ಅದನ್ನು ಬಿಟ್ಟು ಬಿಟ್ಟು ದೇವ್ರಿಗೆ ಒಪ್ಪಿಸ್ಕೊಡ್ಬೇಕಂತ ಹೇಳಿ ನಿಮ್ಗೆ ಆಸೆ ಇದೆನಾ, ನನ್ನ ಜೀವಿತ ನನ್ನ ಕುಟುಂಬ ಒಂದು ಆಶೀರ್ವಾದವಾಗಿರ್ಬೇಕು, ದೊಡ್ಡ ಅದ್ಭುತಗಳನ್ನ ನೋಡ್ಬೇಕು, ದೊಡ್ಡ ಆಶೀರ್ವಾದ ನೆಲೆಯಾಗಿ ಆಶೀರ್ವಾದ ನಿಧಿಯಾಗಿ ನಾನು ಇರ್ಬೇಕಂತ ಒಂದು ಸಾರಿ ನೀವು ತೀರ್ಮಾನ ಮಾಡು, ದೇವರಿಗೆ ನಿನ್ನ ಜೀವಿತ ಕೊಟ್ಬಿಡು. ಆತನು ಅವರಿಗೆ ಮಾಡಿದಂತ ಅದ್ಭುತ ನಮಗೂ ಕೂಡ ಮಾಡ್ತಾರೆ. ಆಮೆನ್. ಖಂಡಿತ ನಾವು ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇವೆ. ನಿಮ್ಮ ಪ್ರಾರ್ಥನಾ ಅವಶ್ಯಕತೆಗಳು ನಮಗೆ ತಿಳಿಸ್ತಾರೆ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಆಮೇನ್. ಪರಿಶುದ್ಧನಾದ ದೇವರ ಸ್ತೋತ್ರ. ತಂದೆ, ನಮ್ಮ ಜೀವಿತ ನಿಮ್ಮ ಕರೆಗಳು ಒಪ್ಪಿಸುವ ಹಾಗೆ ಸಹಾಯ ಮಾಡು. ನಿಮ್ಮ ಕರೆಗಳಲ್ಲಿ ನಮ್ಮ ಜೀವಿತ ರೂಪುಗೊಳ್ಳಬೇಕು, ನಮ್ಮ ಪ್ರಣಾಳಿಕೆಯಲ್ಲಿ ಸಾಗ್ಬೇಕು. ಎಲ್ಲರನ್ನ ಬಲಪಡಿಸು. ಒಪ್ಪಿಸಿಕೊಡ್ತೇವೆ. ಸಹಾಯ ಮಾಡಿದ್ದಕ್ಕೆ ಸ್ತೋತ್ರ. ಯೇಸು ನಾಮದಲ್ಲಿ ಬೇಡುತ್ತೇವೆ ತಂದೆ, ಆಮೇನ್.